ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನೆಲ್ನಲ್ಲಿ ವಿಶೇಷ ಸರಣಿಯೊಂದನ್ನು ಆರಂಭಿಸಿದ್ದೇವೆ. ಇವತ್ತು ನಿಮ್ಮ ಕುಂಡಲಿಯಲ್ಲಿ ಏಳನೇ ಮನೆಯ ಬಗ್ಗೆ ತಿಳಿಸ್ತೇನೆ. ನೋಡಿ, ಏಳನೇ ಮನೆ ಅನ್ನೋದು ಹೇಗೆ ನೀವು ಸತ್ವಯುತಗೊಳಿಸಬಹುದು, ಅದರಿಂದ ಹೇಗೆ ಉತ್ತಮ ಫಲವನ್ನ ನೀವೇ ಪಡ್ಕೋಬಹುದು ಅಂತ ನಿಮ್ಮ ಮನೆಯಲ್ಲಿ ನೀವೇ ಕೆಲವು ಒಂದು ಬದುಕುವ ಕ್ರಮಗಳನ್ನು ಸರಿಪಡಿಸಿಕೊಳ್ಳುವುದರ ಮೂಲಕ ಹೇಗೆ ಸರಿಪಡಿಸಿಕೊಳ್ಬೋದು ಏಳನೇ ಮನೆ ಅನ್ನೋದನ್ನ. ಏಳನೇ ಮನೆ ಅನ್ನೋದು ನೋಡಿ, ನಿಮ್ಮ ಲೈಫ್ ಪಾರ್ಟ್ನರ್ ಅಂದ್ರೆ ನೀವು ಗಂಡು ಮಗ ಆಗಿದ್ರೆ ನಿಮ್ಮ ಹೆಂಡತಿಗೆ ಸಂಬಂಧಪಟ್ಟಿದೆ. ಮತ್ತು ಇನ್ನಷ್ಟು ವಿಶೇಷ ಅಂದ್ರೆ ನಿಮ್ಮ ಒಂದು ಬಿಸಿನೆಸ್ ಪಾರ್ಟ್ನರ್ಗೂ ಕೂಡ ಸಂಬಂಧಪಟ್ಟಿರುತ್ತದೆ. ನೋಡಿ, ಇದನ್ನ ಹೇಳಕ್ಕಿಂತ ಮುಂಚೆ, ಸತ್ವಯುತ ಹೇಗೆ ಗೊಳಿಸೋದು ಅಂತ ಹೇಳಕ್ಕಿಂತ ಮುಂಚೆ ಒಂದು ವಿಶೇಷ ವಿಷಯ ತಿಳಿಸ್ಬಿಡ್ತೇನೆ. ನಾವು Jyotishya JaiHo YouTube channel ಮಾಡಿರೋದೇ ಯಾರು ಕಷ್ಟದಲ್ಲಿದ್ದೀರಾ, ಯಾರು ಅತಿ ತೊಂದರೆಯಲ್ಲಿದ್ದೀರಾ, ಬರೀ ಸೋಲನ್ನೇ ಕಂಡಿದ್ದೀರಾ, ಶತ್ರುಗಳು ಮಾಟ ಮಂತ್ರ ಮಾಡಿಸಿ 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 ನಿಮ್ಮನ್ನು ನಾಶ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಕರೆ ಮಾಡಿಬಿಟ್ಟಿದ್ದೀರಾ, ನನಗೆ ಬಹಳಷ್ಟು ಬೇಸರ ಆಗ್ಬಿಟ್ಟಿದೆ, ಏನಪ್ಪ ಇಷ್ಟು ಕಷ್ಟದಲ್ಲಿದ್ದಾರೆ ಜನ ಅಂತ. ಅವರೆಲ್ಲರಿಗೂ ನಾನು ಸಲಹೆ ನೀಡಿದ್ದೇನೆ. ಕರೆ ಮಾಡಿದವರಿಗೆ ಯಾರಿಗೂ ಬಿಟ್ಟಿಲ್ಲ. ಅಕಸ್ಮಾತ್ ಕೆಲವು ಸಮಯದ ತೊಂದರೆಯಿಂದ ಬಿಟ್ಟಿರ್ಬೋದು ಹೊರತು ಯಾರನ್ನೂ ನಾನು ನೆಗ್ಲೆಕ್ಟ್ ಮಾಡೋದಿಲ್ಲ. ಯಾರು ಬೇಕಾದ್ರೂ ಕಾಲ್ ಮಾಡಿ. ಏನು ಧನಹಾನಿಗೊಳಪಟ್ಟಿದ್ದೀರಾ, ಮಾನಹಾನಿಗೊಳಪಟ್ಟಿದ್ದೀರಾ, ಕೆಲವು ಪ್ರಾಣಹಾನಿಯೂ ಕೂಡ ಆಗಿದೆ ಮನೆಯಲ್ಲಿ, ಅಂತರೂ ಕೂಡ ದಯವಿಟ್ಟು ಕಾಲ್ ಮಾಡಿ ನಮ್ಮ ನಂಬರ್ಗೆ. ಯೂಟ್ಯೂಬ್ ಚಾನೆಲ್ನ ವಾಟ್ಸಪ್ ನಂಬರ್ ಅನ್ನು ಕೊಟ್ಟಿದ್ದೇವೆ ನಾವು ನಮ್ಮ Jyotishya JaiHo YouTube ಚಾನಲ್ದು. ಕಾಲ್ ಮಾಡಿ, ನಾನೇ ಸಲಹೆ ಅಂತ ತಿಳಿಸ್ತೇನೆ ನಿಮಗೆ. ಏನೂ ಖರ್ಚಿಲ್ಲದಂತೆ ನೀವು ಈ ಮಾಟ ಮಂತ್ರ ವಿರುದ್ಧ ಹೋರಾಡಬಹುದು. ಅಷ್ಟೇ ಅಲ್ಲದೆ ಮೂಲ ಕರ್ಮ ಏನಿದೆ ಅಂತಾನೂ ತಿಳಿಸ್ತೇನೆ. ಆ ಕರ್ಮವನ್ನೂ ಕಳೆದುಕೊಂಡು ಬದುಕಿನಲ್ಲಿ ನೆಮ್ಮದಿ ಕಾಣ್ರಿ ಅಂತ ಹೇಳ್ತೇನೆ. ಹಾಗೆಯೇ ಈ ದಿನದ ಮೂಲ ವಿಶೇಷ ವಿಷಯಕ್ಕೆ ಬರ್ತೇನೆ. ಏಳನೇ ಮನೆ ಅನ್ನೋದು ನಿಮ್ಮ ಜಾತಕದಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ಗೆ ಸಂಬಂಧಪಟ್ಟಿರುತ್ತದೆ. ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅಂತ ಹೇಳ್ತದೆ. ಅಂದ ಮೇಲೆ ನೀವೇನ್ ಮಾಡ್ಬೇಕಪ್ಪ ಒಂದು ಬದಲಾವಣೆ ಅಂದ್ರೆ, ಮೊದಲು ನಿಮ್ಮ ಲೈಫ್ ಪಾರ್ಟ್ನರ್ ಅಂದ್ರೆ ನಿಮ್ಮ ಗಂಡನನ್ನು ನಿಮ್ಮ ಹೆಂಡತಿಯನ್ನು ತುಂಬಾ ಗೌರವಿಸಿ, ನಿಜವಾಗಲೂ ಪ್ರೀತಿಯಿಂದ ಕಾಣಿ.
ಅವರಿಗೆ ಮನಸ್ಸಿಗೆ ನೋವು ಮಾಡಕ್ ಹೋಗ್ಬೇಡಿ. ದೈಹಿಕವಾಗಿ ಅಂತೂ ಯಾವತ್ತೂ ನೋವು ಮಾಡಬೇಡಿ, ಮನಸ್ಸಿಗೂ ಕೂಡ ನೋವು ಮಾಡಬೇಡಿ. ಅವರಿಗೆ ಯಾವಾಗಲೂ ಶುಭವಾಗಲಿ ಅಂತಾನೇ ಹಾರೈಸಿ ಮತ್ತು ಅವರಿಗೆ ಒಳ್ಳೇದ್ ಮಾಡ್ಕೊಂತಾನೇ ಹೋಗಿ. ಪ್ರತಿದಿನ ಅವರು ಖುಷಿಯಾಗಿರುವಂತೆ ನೋಡ್ಕೊಳ್ಳಿ. ಅವರ ಮನಸ್ಸು ಸಂತೋಷವಾಗಿರಬೇಕು. ಅವರ ಮನಸ್ಸಿನಲ್ಲಿ ಆತಂಕವೇ ಬರಬಾರದು. ಎಲ್ಲದಕ್ಕೂ ನಾನಿದ್ದೇನೆ, ನೀ ಹೆದರಬೇಡ ಅಂತ ಹೇಳ್ತಾ ಇರಬೇಕು. ಹಾಗೆ ಎಷ್ಟು ಚೆನ್ನಾಗಿ ನೀವು ನಿಮ್ಮ ಹೆಂಡತಿಯನ್ನು ಅಥವಾ ನಿಮ್ಮ ಗಂಡನನ್ನು ನೋಡ್ಕೊಂತೀರೋ ಅಷ್ಟು ಏಳನೇ ಮನೆ ಬಲವನ್ನು ಪಡೆದುಕೊಳ್ತದೆ. ತುಂಬಾ ವಿಶೇಷವಾದ ವಿಷಯ ನೋಡಿ. ಅಲ್ಲಿ ಯಾವ ಗ್ರಹ ಆದ್ರೂ ಇರಲಿ, ನೀವು ನಿಮ್ಮ ಹೆಂಡತಿಯನ್ನ ಗೌರವಿಸಿ, ನೀವು ನಿಮ್ಮ ಗಂಡನನ್ನ ಗೌರವಿಸಿ, ನಿಜವಾಗಲೂ ಪ್ರೀತಿಸಿ. ಯಾವುದೇ ಕಾರಣಕ್ಕೂ ಅವರಿಗೆ ಕೆಟ್ಟದಾಗ್ಲಿ ಅಂತ ಬಯಸೋದು ಬೇಡ. ಹೀಗೆ ನಿಮ್ಮ ಹೆಂಡತಿಯನ್ನು ಅಥವಾ ನಿಮ್ಮ ಗಂಡನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳೋದ್ರಿಂದ ಏಳನೇ ಮನೆ ಹೆಚ್ಚು ಸತ್ವಯುತವಾಗುತ್ತದೆ. ಅಷ್ಟಲ್ಲದೆ ನಿಮ್ಮ ಏಳನೇ ಮನೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಗೂ ಕೂಡ ಸಂಬಂಧಪಟ್ಟಿರುತ್ತದೆ. ಅವರಿಗೂ ಕೂಡ ಯಾವುದೇ ರೀತಿಯ ಮೋಸವನ್ನು ಮಾಡೋ ಮನಸ್ಸು ಕೂಡ ನಿಮಗೆ ಬೇಡ, ಮನಸ್ಸು ಕೂಡ ಬೇಡ, ಅಥವಾ ಅವರ ಮೇಲೆ ಅಪನಂಬಿಕೆಯೂ ಬೇಡ. ಹೆಂಡತಿ ಅಥವಾ ಗಂಡನ ಮೇಲೆಯೂ ಅಪನಂಬಿಕೆ ಬೇಡ, ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಮೇಲೆ ಅಪನಂಬಿಕೆಯೂ ಬೇಡ. ಹೀಗೆ ನೀವು ನಿಮ್ಮ ಬದುಕಿನ ಕ್ರಮವನ್ನು ರೂಢಿಸಿಕೊಂಡರೆ ನಿಮ್ಮ ಏಳನೇ ಮನೆ ತುಂಬಾ ಹೆಚ್ಚು ಶಕ್ತಿಯನ್ನು ಪಡ್ಕೊಳ್ತದೆ. ಏಳನೇ ಮನೆಯನ್ನ ಕೇಂದ್ರ ಸ್ಥಾನ ಅಂತಲೂ ಕೂಡ ಕರಿತೇವೆ ನೋಡಿ. ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, 10ನೇ ಮನೆ, ಇವೆಲ್ಲವನ್ನು ಕೇಂದ್ರ ಸ್ಥಾನಗಳು ಅಂತ ಕರಿತೇವೆ. Jyotishyaದಲ್ಲಿ, ಶಾಸ್ತ್ರದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ನಿಮ್ ಲೈಫ್ ಪಾರ್ಟ್ನರ್ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತು. ಹಾಗೆಯೇ ಏಳನೇ ಮನೆಯನ್ನ ಸತ್ವಯುತಗೊಳಿಸ್ಕೊಳ್ಳಿ. ನಿಮ್ಮ ಪಾರ್ಟ್ನರ್ ಜೊತೆಗೆ ನೀವು ತುಂಬಾ ಚೆನ್ನಾಗಿರ್ರಿ, ನೆಮ್ಮದಿಯಾಗಿರ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತೇನೆ. ಶುಭವಾಗಲಿ.